ಕೂಡ ಜಾಗೃತಿ ಮೂಡಬೇಕಾಗಿದೆ. ಈ ಜಾಗೃತಿಯ ಒಂದು ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಬಹುಶಃ ಮಾರ್ಚ್ ಎಂಟು ಮಹಿಳಾ ದಿನಾಚರಣೆ. ಪ್ರತಿ ವರ್ಷವೂ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಈ ದಿನದಂದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊರೋನಾ ಆಗಿ ನಾವು ಹಿಂದಕ್ಕೆ ಮೊದಲಿನ ಒಂದು ಪರಿಸ್ಥಿತಿಗೆ ನಾವು ಹೊಂದಿಕೊಳ್ಳುವ ಒಂದು ಸಮಯದಲ್ಲಿ ನನಗೆ ಒಂದು ಆಲೋಚನೆ ಬಂತು. ಏನಂದರೆ, ಏನು ಈ ಕೋವಿಡ್ ಟೈಮಲ್ಲಿ ನಮಗೆ ಬಹಳಷ್ಟು ಉಪಕಾರ ಆದದಂದರೆ ಮನೆಯಲ್ಲಿ ಮಾಡಿದಂಥ ಮಹಿಳೆಯರು ಉತ್ಪಾದಿಸಿದ ಏನೋ ಒಂದು ಸಣ್ಣ ಸಣ್ಣ ಪುಟ್ಟ ಉದ್ಯಮಗಳು, ಅದರಿಂದ ಬಂದ ಸಂಪಾದನೆಯಿಂದ ಎಷ್ಟೋ ಕುಟುಂಬಗಳು ಎಷ್ಟೋ ಕುಟುಂಬಗಳು ಬಹಳಷ್ಟು ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಅವರಿಗೆ ಒಂದು ಆ ಕುಟುಂಬವನ್ನು ನಡೆಸಲು ಅವರು ಶಕ್ತರಾಗಿದ್ದಾರೆ. ಈ ನಾರಿ ಶಕ್ತಿಯನ್ನು ನಾನು ಗಮನಿಸಿ ಇವರಿಗೆ ಯಾಕೆ ನಾನೊಂದು ಮಾರ್ಕೆಟ್ ಮಾಡಿಕೊಡ್ಬಾರ್ದು, ಒಂದು ಉಚಿತ ಮಾರ್ಕೆಟ್ ಮಾಡಿ ಅವರ ಪ್ರಾಡಕ್ಟ್ಗಳನ್ನು ಸಮಾಜಕ್ಕೆ ಇಂಟ್ರೊಡ್ಯೂಸ್ ಮಾಡಿ ಏನು ಅವರು ಮನೆಯಲ್ಲೇ ತಯಾರಿಸ್ತಾರೋ ಅದಕ್ಕೆ ಒಂದು ಬೇಡಿಕೆ ಬರುವ ನಿಟ್ಟಿನಲ್ಲಿ ನಾವೊಂದು ಸ್ಟಾಲ್ಗಳನ್ನು ಮಾರ್ಚ್ ಎಂಟರಂದೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದೆವು. ಅವಾಗ ಒಳ್ಳೆಯ ಒಂದು ಪ್ರತಿಕ್ರಿಯೆ ಬಂತು. ಬಹಳಷ್ಟು ಮಹಿಳೆಯರು ಏನು ಅವರ ಉತ್ಪನ್ನಗಳನ್ನು ಅಲ್ಲಿ ಆ ದಿನ ಆ ಮಾರಾಟ ಮಳಿಗೆಗಳಲ್ಲಿ ಪ್ರದರ್ಶನ ಮಾಡಿಟ್ಟಿದ್ರು. ಬೇಡಿಕೆ ಏನಿತ್ತೆಂದರೆ ಅವ್ರದ್ದು, ಮೇಡಮ್ ಇಂಥ ಕಾರ್ಯಕ್ರಮಗಳು ನೀವು ಇನ್ನಷ್ಟು ಮಾಡಬೇಕು, ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತ ಅವರೊಂದು ಬೇಡಿಕೆ ಇಟ್ಟಿದ್ರು. ಆ ಬೇಡಿಕೆಗೆ ಪೂರಕವಾಗಿ ಈ ಬಾರಿ ನಾವು ಇಂಥ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮಕ್ಕೆ ನಾವು ಇವತ್ತು ಹೆಜ್ಜೆ ಹಾಕಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ನಾವು ಒಂದು ಶೀರ್ಷಿಕೆಯಡಿ, ಈ ಶೀರ್ಷಿಕೆ ಏನೆಂದರೆ ಮಹಿಳಾ ಆರ್ಥಿಕ ಸಬಲೀಕರಣದ ಒಂದು ಹೆಜ್ಜೆ. ಅದರ ಒಂದು ಶೀರ್ಷಿಕೆ ಹೆಸರು ಕೂಡ ನಾವು ಇಟ್ಟಿದ್ದೇವೆ ಗೃಹಲಕ್ಷ್ಮಿ ಅಂತ. ಗೃಹಲಕ್ಷ್ಮಿ ನಮ್ಮ ಕಾಂಗ್ರೆಸ್ ಸರ್ಕಾರದ ಕೂಡ ಒಂದು ಒಳ್ಳೆಯ ಒಂದು ಮಹತ್ವದ ಯೋಜನೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಮಹಿಳೆಯರು ಸಶಕ್ತರಾಗಬೇಕು, ಸಬಲೀಕರಣದ ಅವರ ಒಂದು ಹೆಜ್ಜೆ ಹಾಕಬೇಕು ಎಂಬ ನಿಟ್ಟಿನಲ್ಲಿ ಮಾಸಿಕ ಅವರಿಗೆ ಒಂದು ಸಹಾಯಧನದ ರೂಪದಲ್ಲಿ ಎರಡು ಸಾವಿರ ರೂಪಾಯಿಯನ್ನು ಕೊಡುತ್ತಾ ಇದ್ದಾರೆ. ಇದೀಗ ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಉಂಟು. ಬಹಳಷ್ಟು ಮಹಿಳೆಯರಿಗೆ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಮಹಿಳೆಯರಿಗೆ ಈ ಒಂದು ಮಾಸಿಕ ವೇತನ ಬರ್ತಾ ಉಂಟು. ಅದಕ್ಕೆ ಒಂದು ಒಂದು ಏನು ಹೇಳ್ತೇನೆ ನಾನು, ಅದೇ ಒಂದು ಮುಂದುವರಿದ ಕಾರ್ಯಕ್ರಮ ನಮ್ಮದು, ನಮ್ಮ ಓನ್, ನಾವು ಏನು ಯಾರಿಂದಲೂ ಸರ್ಕಾರದ ಸರ್ಕಾರದ ಏನು ಫೆಸಿಲಿಟಿ ಇಲ್ಲದೆ ನಾವು ಮಹಿಳಾ ಕಾಂಗ್ರೆಸ್ನವರು ನಮ್ಮ ಖರ್ಚಿನಿಂದ ಇವತ್ತು ಉಚಿತವಾಗಿ ಯಾರು ಲೇಡೀಸಿಗೆ ನಾವು ಯಾರು ಜಾತಿ ಭೇದ ಪಕ್ಷ ಏನು ಮಾಡಲಿಲ್ಲ, ಓಪನ್ ಟು ಆಲ್. ಈ ಒಂದು ಜಿಲ್ಲೆಯ ಬಹುಶಃ ಕಾರ್ಕಳ ಮತ್ತು ಕುಂದಾಪುರದ ಮಹಿಳೆಯರು ಕೂಡ ಅವರೊಂದು ಸ್ಟಾಲ್ಗೆ ರಿಜಿಸ್ಟರ್ಡ್ ಮಾಡಿದ್ದಾರೆ. ಎಲ್ಲರಿಗೂ ನಾವು ಓಪನ್ ಕರೆ ಕೊಟ್ಟೆವು. ಯಾರೆಲ್ಲ ಮಹಿಳೆಯರು ನೀವು ಮನೆಯಲ್ಲಿ ಪ್ರಾಡಕ್ಟ್ಗಳನ್ನು ಮಾಡ್ತೀರಾ, ಉತ್ಪನ್ನಗಳನ್ನು ತಯಾರಿಸ್ತೀರಾ, ನಿಮ್ಮ ಒಂದು ಉತ್ಪನ್ನಕ್ಕೆ ಬೇಡಿಕೆ ಬರಬೇಕಾದ್ರೆ, ನಿಮ್ಮದು ಒಂದು ಸಮಾಜಕ್ಕೆ ಪರಿಚಯವಾಗಬೇಕಾದ್ರೆ ಇಂಥ ಮಾರ್ಕೆಟ್ಗಳಲ್ಲಿ ಬಂದು ಜನರೊಟ್ಟಿಗೆ ನೀವು ನೇರ ಸಂಪರ್ಕದಲ್ಲಿದ್ದಾಗ ನಿಮ್ಮ ಮನೆಯಲ್ಲಿ ಮಾಡುವ ಬೇಡಿಕೆಗಳಿಗೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಒಂದು ಬೇಡಿಕೆ ಬರುತ್ತೆ, ನಿಮ್ಮ ಸಂಪಾದನೆಯಲ್ಲಿ ನಿಮಗೆ ದುಡಿಯಲಿಕ್ಕೆ ಕೂಡ ನಿಮ್ಮ ಸಂಪಾದನೆ ಕೂಡ ಹೆಚ್ಚುತ್ತದೆ ಎಂಬ ನಿಟ್ಟಿನಲ್ಲಿ ನಾವು ಈ ಒಂದು ಸ್ಟಾಲ್ಗಳನ್ನು ನಾವು ಅವರಿಗೆ ಕರೆ ಕೊಟ್ಟಿದ್ದೆವು. ಸುಮಾರು ಇದಾಗಲೇ ಸುಮಾರು ಎಪ್ಪತ್ತು ಸ್ಟಾಲ್ಗಳು, ಬಹಳಷ್ಟು ಬೇಡಿಕೆ, ದಿವಸಾಗ್ಲೂ ಒಬ್ಬೊಬ್ಬರು ಒಬ್ಬೊಬ್ಬರು ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ನಾವು ಈ ಕಾರ್ಯಕ್ರಮವನ್ನು ನಮ್ಮ ಲಯನ್ಸ್ ಸೇವಾ ಮಂದಿರದ ಹಾಲಿನಲ್ಲಿ, ಅದೇ ರೀತಿ ನಮ್ಮ ಹೊರಾಂಗಣದ ಒಂದು ಪೆಂಡಾಲ್ ಹಾಕಿ ಅವರ ಒಂದು ಮಾರಾಟದ ಮಳಿಗೆಗೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಬಹುಶಃ ತಾವು ಈ ಕಾರ್ಯಕ್ರಮಕ್ಕೆ ಬರಬೇಕು ಎಲ್ಲರೂ. ಏನು ಈ ಮಹಿಳೆಯರು, ಈಗ ನಾನು ಕೆಲವು ಸ್ಟಾಲ್ಗಳ ಬಗ್ಗೆ ನಾನು ಹೇಳಲಿಕ್ಕೆ ಇಚ್ಛ ಹೆಸರಿಸಲಿಕ್ಕೆ ಇಚ್ಛಿಸ್ತೇನೆ. ಹೋಮ್ ಮೇಡ್ ಪ್ರಾಡಕ್ಟಲ್ಲಿ ಈ ಹ್ಯಾಂಡ್ಲೂಮ್ ಜೂಟ್ ಬ್ಯಾಗ್ ಮಾಡುವಂಥ ಕಲೆ ಇರ್ಬೋದು, ಹ್ಯಾಂಡ್ಮೇಡ್ ಜ್ಯುವೆಲ್ರಿ ಅಂತ ಕಲೆ ಇರ್ಬೋದು, ಈ ಮಸಾಲ ಪೌಡರ್ಸ್, ಅದೇ ರೀತಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ಗಳನ್ನು ಮಾಡ್ತಾ ಇದ್ದಾರೆ, ಸೋಪ್ ಮಾಡ್ತಾ ಇದ್ದಾರೆ, ಕ್ಯಾಂಡಲ್ಸ್ ಮಾಡ್ತಾ ಇದ್ದಾರೆ, ಚಾಕ್ಲೇಟ್ಸ್ ಮಾಡ್ತಾ ಇದ್ದಾರೆ, ಆನಂತರ ಈ ಕಾಯರ್ನಿಂದ ತಯಾರಾದಂಥ ಪಾಟ್ಸ್ಗಳನ್ನು ಮಾಡ್ತಾ ಇದ್ದಾರೆ, ಮತ್ತು ಗಾರ್ಮೆಂಟ್ಸ್ ಕೂಡ. ಗಾರ್ಮೆಂಟ್ಸ್ ಅಂದರೆ ಬೇರೆ ಕಡೆಯಿಂದ ತರಿಸಿ ಒಳ ಉಡುಪುಗಳಾಗ್ಬೋದು ಮಹಿಳೆಯರದು, ಅದೇ ರೀತಿ ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಅಂತ ಪ್ರಾಡಕ್ಟ್ಗಳು, ನಮ್ಮ ಫಿಶರೀಸ್ ಮಹಿಳೆಯರಿಂದ ಡ್ರೈ ಫಿಶ್ ಇದು ಸ್ಟಾಲ್ಗಳು, ಜ್ಯೂಸ್ ಮಾಡುವಂಥವ್ರು, ಮನೆ ಮದ್ದು ಮಾಡುವಂಥವ್ರು, ಮನೆಯಲ್ಲಿ ತಯಾರಾದಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳಂತ ಹೇಳ್ಬೋದು. ಈ ಒಂದು ಮೆಂತೆ ಲಡ್ಡು ಆ ಟೈಪ್ ಇದೆಲ್ಲ ಅಂದರೆ ಬಹಳಷ್ಟು ಮಹಿಳೆಯರು ಇವತ್ತು ಪ್ರತಿಭಾವಂತರಾಗಿದ್ದಾರೆ. ಅವರಿಗೊಂದು ಒಳ್ಳೆಯ ಒಂದು ಅವಕಾಶವನ್ನು ನಾವು ಈ ಸಲ ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನನ್ನ ಎಲ್ಲ ಪತ್ರಿಕಾ ಮಾಧ್ಯಮದವರು ಬರಬೇಕು, ಸಹಕರಿಸಬೇಕು. ಇದರ ಬಗ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗಬೇಕು.